ಬೇಡಕಿಹಾಳದಲ್ಲಿ ಬೀದಿ ನಾಯಿಗಳ ಕಾಟ, ದಾಳಿಯಿಂದ ನಾಲ್ವರಿಗೆ ಗಾಯ, ಚಿಕ್ಕೋಡಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ. ನಿಪ್ಪಾಣಿ ತಾಲೂಕಿನ ಭೋಜ್ ಬೇಡ್ಕಿಹಾಳ್ ಗಡಿಯಲ್ಲಿರುವ ಶಿವನಗರ ಪ್ರದೇಶದಲ್ಲಿ ಅಪರಿಚಿತ ಬೀದಿ ನಾಯಿಯ ದಾಳಿಯಿಂದಾಗಿ ನಾಲ್ವರು ಗಾಯಗೊಂಡಿರುವ ಘಟನೆ ಸೋಮವಾರ ದಿನಾಂಕ 23ರಂದು ಸಂಭವಿಸಿದೆ. ಘಟನಾ ಸ್ಥಳದಿಂದ ದೊರೆತ ಹೆಚ್ಚಿನ ಮಾಹಿತಿ ಪ್ರಕಾರ, ಶಿವನಗರ ತೋಟದ ಪ್ರದೇಶದಲ್ಲಿ ಅನೇಕ ಬೀದಿ ನಾಯಿಗಳು ಓಡಾಡುತ್ತಿದ್ದು, ಇವುಗಳ ಪೈಕಿ ಒಂದು ಹುಚ್ಚು ಹತ್ತಿರುವ ಬೀದಿ ನಾಯಿ ಆ ಪ್ರದೇಶದಲ್ಲಿ ಸಂಚರಿಸುತ್ತಿದೆ. ಇಲ್ಲಿನ ಜಮೀನಿನಲ್ಲಿ ಕೆಲಸ ಮಾಡುತ್ತಿದ್ದ ಗಾಯತ್ರಿ ಗಜೇಂದ್ರ ಹಿರೇಕುಡೆ ಎಂಬುವವರ ಮೇಲೆ ಹಲ್ಲೆ ನಡೆಸಿ ಕೈಗೆ ಕಚ್ಚಿ ಗಾಯ ಮಾಡಿದೆ. ಕೂಡಲೇ ಅವರನ್ನು ಚಿಕಿತ್ಸೆಗಾಗಿ ಚಿಕ್ಕೋಡಿ ಸರ್ಕಾರಿ ಆಸ್ಪತ್ರೆಗೆ ರವಾನಿಸಲಾಗಿತ್ತು. ಸ್ವಲ್ಪ ದೂರದಲ್ಲಿ ರೈತ ರಾಜು ಶಿಂದೆ, ಸವಧರ್ಮ ಹಟ್ಟಿನವರ್, ಸಿದ್ದು ಕೇಸ್ತೆ ಎಂಬ ಮೂವರು ರೈತರಿಗೂ ಈ ನಾಯಿ ದಾಳಿ ಮಾಡಿ ಕಚ್ಚಿದೆ. ಈ ಘಟನೆಯ ಮಾಹಿತಿ ಬೇಡ್ಕಿಹಾಳ್ ಮತ್ತು ಬೋಜ್ ಗ್ರಾಮದಲ್ಲಿ ಗಾಳಿಯಂತೆ ಹರಡಿದ ನಂತರ ಗ್ರಾಮಸ್ಥರು ಮತ್ತು ರೈತರು ನಾಯಿಯ ಶೋಧ ನಡೆಸಿ ಕೊಂದು ಹಾಕಿದ್ದಾರೆ. ಈ ಘಟನೆಯಿಂದ ಬೇಡ್ಕಿಹಾಳ್ ಸೇರಿದಂತೆ ಭಾಗದಲ್ಲಿ ಭಯದ ವಾತಾವರಣ ನಿರ್ಮಾಣವಾಗಿದೆ. ಕೂಡಲೇ ಬೇಡ್ಕಿಹಾಳ್ ಬೋಜ್ ಗ್ರಾಮ ಪಂಚಾಯಿತಿ ಕಾರ್ಯಾಲಯದವರು ಗ್ರಾಮದಲ್ಲಿ ಓಡಾಡುತ್ತಿರುವ ಬೀದಿ ನಾಯಿಗಳಿಂದ ಮುಕ್ತಿ ಹಾಡಬೇಕೆನ್ನುವುದು ಗ್ರಾಮಸ್ಥರ ಮತ್ತು ರೈತರ ಆಗ್ರಹವಾಗಿದೆ. ಪಂಚ್ ನ್ಯೂಸ್ಗಾಗಿ ಬೇಡ್ಕಿಹಾಳದಿಂದ ಕೃಷ್ಣ ಅರ್ಗೆ.